ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಿನಗಾಗಿ ಧಾರಾವಾಹಿಯ ಇವತ್ತಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಒಂದು ಸ್ಮಾಲ್ ರೀಕ್ಯಾಪ್ ನೋಡ್ಕೊಂಬರೋಣ. ರಚನಾ ಮತ್ತು ಕೃಷ್ಣ ಪಟಾಕಿ ಹೊಡೆಯುವಾಗ ಸಿಡಿದು ಇನ್ನೇನು ಆಗಲಿರೋ ಅನಾಹುತದಿಂದ ರಚನಾ ಮತ್ತು ಕೃಷ್ಣನ ಜೀವ ಕಾಪಾಡ್ತಾನೆ. ರಚನಾ ರಚನಾನೇ ಇದಕ್ಕೆಲ್ಲ ಕಾರಣ ಅಂತ ಜೀವ ಕೋಪದಿಂದ ರಚನಾ ಮೇಲೆ ಆರೋಪ ಮಾಡ್ತಾನೆ. ಇದಕ್ಕೆಲ್ಲ ಕಾರಣ ನಿಹಾರಿಕಾನೇ ಅಂತ ಸಾಕ್ಷಿ ಸಮೇತ ಜೀವ ಹೇಳಿದಾಗ ನಿಹಾರಿಕಾ ಒಪ್ಕೊಳ್ದೆ ಜೀವ ಮೇಲೆ ಪ್ರತ್ಯಾರೋಪ ಮಾಡ್ತಾಳೆ. ಪೊಲೀಸ್ನ ಕರೆಸಿ ಇನ್ವೆಸ್ಟಿಗೇಷನ್ ಮಾಡಿಸೋಣ ಅಂದಾಗ ಬೇರೆ ದಾರಿ ಇಲ್ಲದೆ ತಾನೇ ಮಾಡಿರೋದು ಅಂತ ಒಪ್ಕೋತಾಳೆ. ಜೀವ ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡ್ತಾನೆ. ಇವತ್ತಿನ ಸಂಚಿಕೆಯ ಮೊದಲ ದೃಶ್ಯದಲ್ಲಿ ನಿಹಾರಿಕಾನೇ ಕೃಷ್ಣಗೆ ಅಪಾಯ ಮಾಡಿರೋದು ಅಂತ ಗೊತ್ತಾದಾಗ ರಚನಾ ಕೋಪ ಮಾಡಿಕೊಂಡು ಕಾರಣ ಕೇಳ್ತಾಳೆ. ಆಗಿರೋದಕ್ಕೆ ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲದೆ ಇರೋ ನಿಹಾರಿಕಾ, ಇವಾಗ ಏನೂ ಆಗಿಲ್ಲ, ಕೃಷ್ಣ ಏನೂ ಸತ್ತೋಗಿಲ್ಲ, ಸೀನ್ ಕ್ರಿಯೇಟ್ ಮಾಡಬೇಡ ಅಂತ ರೂಢಾಗಿ ಮಾತಾಡಿದಾಗ ರಚನಾ ಅವಳ ಕೆನ್ನೆಗೆ ಬಾರಿಸಿ ಜೀವಾಗೆ ಸಾರಿ ಕೇಳು ಅಂತ ಹೇಳ್ತಾಳೆ. ಆಗ ನಿಹಾರಿಕಾ, ಸಾರಿ ಕೇಳಬೇಕಾಗಿರೋದು ನೀನು, ನನ್ನ ಈ ನಿಕೃಷ್ಟವಾದ ಸ್ಥಿತಿಗೆ ನೀನೇ ಕಾರಣ, ಹೀರೋಯಿನ್ ಆಗೋ ಚಾನ್ಸ್ನ ಕಿತ್ಕೊಂಡು ಸೈಡ್ ರೋಲ್ ಮಾಡೋ ಥರ ಮಾಡಿದೆ, ಅದು ಅಲ್ಲದೆ ನನ್ನ ಗಂಡನ ನನ್ನಿಂದ ದೂರ ಮಾಡಿ ಡಿವೋರ್ಸ್ ಕೊಡೋ ಥರ ಮಾಡಿದೆ ಅಂತ ಆರೋಪ ಮಾಡ್ತಾಳೆ. ನಿನ್ ಗಂಡನ ನಿಯತ್ತು ಸರಿ ಇರ್ಲಿಲ್ಲ ಅಂತ ಅಮ್ಮ ಅವನನ್ನ ಮನೆಯಿಂದ ಆಚೆ ಹಾಕಿದ್ದು, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ, ಅದಕ್ಕೆ ನಾನು ಕಾರಣ ಅಲ್ಲ, ಹಳೆ ಕತೆ ಬಿಟ್ಟು ಕೃಷ್ಣಗೆ ಸಾರಿ ಕೇಳು ಅಂತ ರಚನಾ ಹೇಳ್ತಾಳೆ. ಆಗ ನಿಹಾರಿಕಾ, ನಾನು ಸಾರಿ ಕೇಳಲ್ಲ, ಇಷ್ಟಕ್ಕೂ ಅವಳು ಯಾರು, ಅವಳಿಗೂ ನಿನ್ಗೂ ಏನ್ ಸಂಬಂಧ, ಯಾರೋ ಹೆತ್ತ ಮಗುಗೆ ನೀನು ಹೇಗ್ ತಾಯಿ ಆಗ್ತೀಯಾ, ನಿಂಗೆ ಮಗು ಬೇಕು ಅಂದ್ರೆ ಅನಾಥಾಶ್ರಮದಿಂದ ತಗೋಬಂದು ಸಾಕ್ಬೋದಿತ್ತು, ಗತಿ ಇಲ್ಲದೆ ಇರೋ ಇವಳನ್ನ ಯಾಕೆ ಮನೆಗೆ ಕರ್ಕೊಂಬಂದೆ, ಅಷ್ಟು ಅಲ್ಲದೆ ಚಿತ್ರಾನ್ನ ಮಾರೋನ್ನ ಮದ್ವೆ ಆಗೋ ಪರಿಸ್ಥಿತಿ ನಿನ್ಗೇನ್ ಬಂದಿತ್ತು, ಅಷ್ಟೊಂದು ಗತಿಗೆಟ್ಬಿಟ್ಟಿದೀಯಾ ನೀನು ಅಂತ ಕೇಳ್ತಾಳೆ. ತನ್ನ ಮಗಳ ಸಂಬಂಧದ ಬಗ್ಗೆ ಪ್ರಶ್ನೆ ಮಾಡಿರೋದನ್ನ ಕೇಳಿ ರಚನಾ ಇನ್ನಷ್ಟು ಕೋಪ ಮಾಡ್ಕೋತಾಳೆ. ಕೃಷ್ಣ ನನ್ ಮಗಳು, ಕೃಷ್ಣ ಯಶೋದೆ ಹೇಗೋ ಹಾಗೆ ಅಂತ ಹೇಳಿ ಇನ್ನೂ ಎರಡು ಸಲ ನಿಹಾರಿಕಾ ಕೆನ್ನೆಗೆ ಹೊಡೆದು ಸಾರಿ ಕೇಳು, ಇಲ್ಲಾಂದ್ರೆ ಈ ಮನೇಲಿ ನಿಂಗೆ ಜಾಗ ಇಲ್ಲ ಅಂತ ಹೇಳ್ತಾಳೆ. ನಿಹಾರಿಕಾ ಸಾರಿ ಕೇಳಲ್ಲ ಅಂತ ಅಂದಾಗ ರಚನಾ ಅವಳ ಕೈ ಹಿಡಿದು ಎಳ್ಕೊಂಡು ಹೋಗಿ ಮನೆಯಿಂದ ಆಚೆ ಹಾಕ್ತಾಳೆ. ರಚನಾ ರೌದ್ರಾವತಾರ ನೋಡಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಎರಡನೆಯ ದೃಶ್ಯದಲ್ಲಿ ಆಗಿರೋ ಘಟನೆಯಿಂದ ರಚ ಜೀವ ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿ ರೂಮ್ನಲ್ಲಿ ಬಟ್ಟೆನ ಪ್ಯಾಕ್ ಮಾಡ್ಕೋತಾ ಬಾಲಾಗು ಬಟ್ಟೆ ಪ್ಯಾಕ್ ಮಾಡ್ಕೋ ಅಂತ ಹೇಳ್ತಾನೆ. ಆಗ ಬಾಲ, ಕೋಪದ ಕೈಗೆ ಬುದ್ಧಿ ಕೊಡ್ಬೇಡ, ರಚನಾ ಮೇಲೆ ಯಾಕೆ ಕೋಪ, ಅವ್ರದ್ದು ಏನು ತಪ್ಪಿಲ್ಲ, ಅವ್ರ ಮನೆಯವರು ಮಾಡಿರೋದು, ನಾವು ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿರೋದು ಮರ್ತೋಯ್ತಾ ನಿನ್ಗೆ ಅಂತ ಹೇಳ್ತಾನೆ. ಆಗ ಇದೆಲ್ಲ ಆಗ್ತಾ ಇರೋದೇ ರಚನಾಯಿಂದ, ಸ್ವಲ್ಪ ಯಾಮಾರಿದ್ರು ಕೃಷ್ಣ ಸುಟ್ಟೋಗ್ತಿದ್ಲು, ನಾನು ರಿಸ್ಕ್ ತಗೊಳ್ಳೋಕೆ ರೆಡಿ ಇಲ್ಲ, ರಚನಾ ನಮ್ ಜೊತೆ ಬಂದ್ರೆ ಅವ್ರ ಮನೆಯವರು ಬಂದು ತೊಂದರೆ ಕೊಡ್ತಾರೆ, ರಚನಾ ನಮ್ ಜೊತೆ ಬರೋದೇ ಬೇಡ ಅಂತ ಜೀವ ಹೇಳ್ತಾನೆ. ಇದೇ ರೀತಿ ಮಾಧುರಿನೂ ನಿನ್ ಬಗ್ಗೆ ಯೋಚನೆ ಮಾಡಿದಿದ್ರೆ ನಿನ್ ಹಿಂದೆನೂ ಒಂದ್ ಫ್ಯಾಮಿಲಿ ಇತ್ತು, ನೆನ್ಪಿದ್ಯಾ ಅಂತ ಬಾಲ ಕೇಳಿದಾಗ ಜೀವಾಗೆ ಹಳೇದೆಲ್ಲ ನೆನ್ಪಾಗತ್ತೆ. ನಾನು ಮರಿಬೇಕು ಅಂತಿರೋ ವಿಷಯನ ಮಗು ಮುಂದೆ ಯಾಕೆ ಹೇಳ್ದೆ ಅಂತ ಕೇಳಿದಾಗ ಬಾಲ ಸಾರಿ ಕೇಳ್ತಾನೆ. ಕೃಷ್ಣ ನಾನು ಅಮ್ಮ ಇಲ್ದೆ ಮನೆಗೆ ಬರಲ್ಲ ಅಂತ ಹೇಳ್ತಾಳೆ. ಆದ್ರೆ ಜೀವ ತನ್ನ ನಿರ್ಧಾರನ ಬದಲಾಯಿಸಲ್ಲ. ದೃಶ್ಯದಲ್ಲಿ ರಚನಾ ನಿಹಾರಿಕಾ ಇಬ್ರು ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ಮಾತಿಗೆ ಮಾತು ಬೆಳೆಸ್ತಾರೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಿರೋದನ್ನ ನೋಡಿ ಮನೆಯವರೆಲ್ಲ ರಚನಾನ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ನೀವಿಬ್ರು ಅಕ್ಕ ತಂಗಿ, ಒಂದೇ ಮನೆ ಮಕ್ಕಳು, ಇಬ್ರು ಈ ತರ ಜಗಳ ಮಾಡೋದು ಚೆನ್ನಾಗಿರಲ್ಲ, ನಿಮ್ ಜಗಳನ ಮನೆ ಒಳಗಡೆ ಇಟ್ಕೊಳ್ಳಿ, ಜನ ನಗೋ ತರ ಮಾಡಬೇಡಿ ಅಂತ ಮನೆಯವರೆಲ್ಲ ಹೇಳ್ತಾರೆ. ಕೃಷ್ಣ ಮತ್ತು ಜೀವಾಗೆ ಕ್ಷಮೆ ಕೇಳೋದಾದ್ರೆ ಒಳಗೆ ಬಾ, ಇಲ್ಲ ಅಂದ್ರೆ ಬರ್ಬೇಡ, ಹಂಗೂ ಬರೋಕೆ ನೋಡಿದ್ರೆ ಹೆಜ್ಜೆ ಇಡೋಕೆ ಕಾಲೇ ಇರಲ್ಲ ಅಂತ ರಚನಾ ಹೇಳ್ತಾಳೆ. ಆಗ ವಜ್ರೇಶ್ವರಿ, ರಚನಾ ಈ ತಮಾಷೆ ಸಾಕು, ನಡಿ ಒಳಗೆ, ನಿಹಾರಿಕಾ ಬಾ ನೀನು ಒಳಗೆ ಅಂತ ಹೇಳ್ತಾಳೆ. ಆಗ ಕೋಪದಲ್ಲಿ ಇರೋ ರಚನಾ, ಇವಳು ಒಳಗೆ ಬರೋ ಹಾಗಿಲ್ಲ, ಯಾರು ಹೇಳಿದ್ರು ಅಷ್ಟೇ ಅಂತ ಅಮ್ಮನ ಮಾತಿಗೂ don't care ಅನ್ನೋ ತರ ಹೇಳ್ತಾಳೆ. ಅಮ್ಮನ ಮಾತನ್ನ ಯಾವತ್ತೂ ಮೀರ್ದೆ ಇರೋ ರಚನಾನ ಇವತ್ತಿನ ನಡವಳಿಕೆ ನೋಡಿ ಮನೆಯವರಿಗೆಲ್ಲ ನಂಬೋಕೆ ಆಗೋಲ್ಲ. ಯಾವಾಗ ರಚನಾ ಅಮ್ಮನ ಮಾತನ್ನ ಕಿವಿಗೆ ಹಾಕೊಳ್ಳಲ್ವೋ ಆಗ ನಿಹಾರಿಕಾ ನನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅನ್ನೋಕೆ ನೀನ್ಯಾರೇ, ಯಾವ ಅಧಿಕಾರ ಇದೆ ನಿಂಗೆ ಅಂತ ರಚನಾಗೆ ಕೇಳ್ತಾಳೆ. ಆಗ ಈ ರಚನಾ, ಈ ಮನೆ ನಂದು, ಈ ಮನೆ ಕಟ್ಟಿಸಿದ್ದೇ ನಾನು, ನಾನು ಕಷ್ಟಪಟ್ಟು ದುಡಿದ ದುಡ್ಡಲ್ಲಿ ಕಟ್ಟಿಸಿರೋದು ಈ ಮನೆ, ನನ್ ಪರ್ಮಿಷನ್ ಇಲ್ಲದೆ ಈ ಮನೆಗೆ ಯಾರೂ ಬರೋ ಹಾಗೂ ಇಲ್ಲ, ಹೋಗೋ ಹಾಗೂ ಇಲ್ಲ ಅಂತ ಹೇಳ್ತಾಳೆ. ರಚನಾ ಮಾತು ಕೇಳಿ ವಜ್ರೇಶ್ವರಿಗೂ ಶಾಕ್ ಆಗತ್ರೆ ಮನ್ ಮನೋಹರ್ಗೆ ಖುಷಿ ಆಗತ್ತೆ. ಕೃಷ್ಣಗೂ ಜೀವಾಗೂ ಕ್ಷಮೆ ಕೇಳ್ತೀಯಾ ಅಂತ ಮತ್ತೊಮ್ಮೆ ರಚನಾ ನಿಹಾರಿಕಾಗೆ ಕೇಳ್ತಾಳೆ. ನಿಹಾರಿಕಾ ದೊಡ್ಡಮ್ಮ ತನ್ನನ್ನ ಕಾಪಾಡ್ತಾರೆ, ರಚನಾಗೆ ಏನು ಮಾಡೋಕೆ ಆಗಲ್ಲ ಅಂತ ಅನ್ಕೊಂಡು ಅಹಂಕಾರದಿಂದ ಸಾರಿ ಕೇಳಲ್ಲ ಅಂತ ಹೇಳ್ತಾಳೆ. ಹಾಗೆ ಅಂದ ತಕ್ಷಣ ರಚನಾ ಟೈಗರ್ ಅಂತ ಕೋಪದಿಂದ ಜೋರಾಗಿ ಕಿರ್ಚ್ಕೋತಾಳೆ.
ಗೇಟಿಂದ ಆಚೆ ಹಾಕು ಅಂತ ಟೈಗರ್ಗೆ ರಚನಾ ಹೇಳ್ತಾಳೆ. ಟೈಗರ್ ನಿಹಾರಿಕಾ ಕೈ ಹಿಡಿದು ಎಳ್ಕೊಂಡು ಹೋಗ್ತಾನೆ. ವಜ್ರೇಶ್ವರಿ ಹಾಗೂ ಮನೆಯವರಿಗೆಲ್ಲ ರಚನಾ ಮಾಡ್ತಿರೋದನ್ನ ನೋಡಿ ನಂಬೋಕಾಗದೆ ಶಾಕ್ ಅಲ್ಲಿ ಇರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತದೆ. ಜೀವ, ಕೃಷ್ಣ ಮತ್ತು ಬಾಲ ಮನೆ ಬಿಟ್ಟು ಹೋಗ್ತಾರಾ? ರಚನಾನು ಜೊತೆಗೆ ಕರ್ಕೊಂಡು ಹೋಗ್ತಾರಾ? ಅದಕ್ಕೆ ಜೀವ ಒಪ್ತಾನ ಅಥವಾ ರಚನಾ ಇಲ್ಲೇ ಇರೋಕೆ ಜೀವನ ಒಪ್ಪಿಸ್ತಾಳ? ಜೀವ ಮತ್ತು ರಚನಾ ಮುಂದಿನ ನಡೆ ಏನು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.